ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳಿಗೆ ಕಾಡುವ ವೆಜೈನಲ್ ಇನ್ಫೆಕ್ಷನ್ ಬಗ್ಗೆ ಹೇಳುತ್ತಿದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ ಹಾಗೂ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಕೆಲವರಿಗೆ ಗುಪ್ತಾಂಗದಲ್ಲಿ ಸೋಂಕು ಉಂಟಾಗಿರುವುದು ತಿಳಿಯುವುದೇ ಇಲ್ಲ, ಇಲ್ಲವೇ ನಿರ್ಲಕ್ಷ್ಯ ವಹಿಸುತ್ತಾರೆ. ಆದರೆ ಇಂತಹ ಸಮಸ್ಯೆಯನ್ನು ನಿರ್ಲಕ್ಷಿಸಬೇಡಿ. ಯಾಕೆಂದರೆ ವಾಸನೆಯೇ ಆ ಭಾಗದಲ್ಲಿ ಸೋಂಕು ತಗುಲಿರುವ ಮೊದಲ ಸೂಚನೆಯಾಗಿದೆ. ಇಂದಿಗೂ ನಮ್ಮ ಹೆಣ್ಣು ಮಕ್ಕಳು ಅವರಿಗೆ ಕಾಡುವ ಅನೇಕ ಸಮಸ್ಯೆಗಳನ್ನು ಗಂಡನ ಬಳಿ ಹೇಳಿಕೊಳ್ಳಲು ಹಿಂಜರಿಯುತ್ತಾರೆ. ಇನ್ನು ತಾಯಿ ಕೂಡ ಅನಕ್ಷರಸ್ಥಳಾದರೆ ಆ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುವುದು ಹೇಗೆ? ಕೆಲವರಿಗೆ ವೈದ್ಯರ ಬಳಿ ಹೋಗಲು ಹಿಂಜರಿಕೆ. ಅದಕ್ಕೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಕಾಡುವ ಮುಖ್ಯ ಸಮಸ್ಯೆಗಳಲ್ಲಿ ಒಂದಾದ ಯೋನಿಯ ಸ್ವಚ್ಛತೆಯ ಬಗ್ಗೆ ಕೆಲವು ಮಾಹಿತಿಗಳನ್ನು ಇಲ್ಲಿ ಕೊಡಲಾಗಿದೆ. ಕೆಲವರು ಅಂದುಕೊಳ್ಳಬಹುದು, ಕೈ ಬಾಯಿ ತರಹ ಅದನ್ನು ಸ್ವಚ್ಛವಾಗಿಡುವುದೇನು ನಮಗೆ ಗೊತ್ತಿಲ್ಲವೇ ಎಂದು. ಆದರೆ ನೀವು ಎಡವುದೇ ಅಲ್ಲಿ. ಯೋನಿಯಲ್ಲಿ ಸೋಂಕು ಯಾವಾಗ, ಯಾರಿಗೆ, ಯಾತಕ್ಕಾಗಿ ಉಂಟಾಗುತ್ತದೆ ಎಂಬುದು ತಿಳಿದಿರುವುದಿಲ್ಲ. ಆ ಸಮಸ್ಯೆ ಅವರ ಬಳಿ ಸುಳಿದಾಗಲೇ ಅವರಿಗೆ ಅದರ ಬಗ್ಗೆ ಅರಿವಾಗುವುದು. ಕೆಲವರಿಗೆ ಯೋನಿಯಲ್ಲಿ ಸೋಂಕು ಉಂಟಾಗಿರುವುದು ತಿಳಿಯುವುದೇ ಇಲ್ಲ, ಇಲ್ಲವೇ ನಿರ್ಲಕ್ಷ್ಯ ವಹಿಸುತ್ತಾರೆ. ಯಾವಾಗ ನಿಮ್ಮ ಯೋನಿಯ ಭಾಗದಿಂದ ವಾಸನೆ ಬರಲು ಶುರುವಾಗುತ್ತದೆಯೋ ಆಗ ಅದನ್ನು ನಿರ್ಲಕ್ಷಿಸಬೇಡಿ. ಯಾಕೆಂದರೆ ವಾಸನೆಯು ಯೋನಿಗೆ ಸೋಂಕು ತಗುಲಿರುವ ಮೊದಲ ಸೂಚನೆಯಾಗಿದೆ. ಒಂದು ವೇಳೆ ಯೋನಿ ಸೋಂಕಿಗೆ ಚಿಕಿತ್ಸೆ ನೀಡದಿದ್ದರೆ ಬಂಜೆತನ ಬರಬಹುದು. ಸೋಂಕಿಗೆ ಕಾರಣಗಳು: ಕೆಲವು ಸಾಬೂನುಗಳು, ಸುಗಂಧ ದ್ರವ್ಯಗಳು, ಗರ್ಭನಿರೋಧಕಗಳು ಯೋನಿಗೆ ಕಿರಿಕಿರಿಯನ್ನು ಉಂಟುಮಾಡಬಹುದು. ಬಿಗಿಯಾದ ಸ್ವಚ್ಛವಾಗಿರದ ಬಟ್ಟೆಗಳೂ ಸಹ ದದ್ದುಗಳು ಮತ್ತು ಯೋನಿಯ ಉರಿಯೂತಕ್ಕೆ ಕಾರಣವಾಗುತ್ತವೆ. ಮುಟ್ಟಿನ ಮೊದಲು ಮತ್ತು ನಂತರದಲ್ಲಿ ಆಗುವ ಕೆಲವು ಬದಲಾವಣೆಗಳು, ಅಸುರಕ್ಷಿತ ಲೈಂಗಿಕ ಸಂಭೋಗ ಇವುಗಳು ಯೋನಿ ಸೋಂಕಿಗೆ ಕಾರಣವಾಗಬಹುದು..
ಸ್ವಚ್ಛವಾಗಿಡುವುದು ಹೇಗೆ? ಕಾಂಡೋಮ್ ಬಳಸಿ. ಸಂಭೋಗದಲ್ಲಿ ತೊಡಗಿದಾಗಲೆಲ್ಲ ಕಾಂಡೋಮ್ ಬಳಸುವುದು ಬಹಳ ಮುಖ್ಯ. ಎಚ್ I V, herpes, ಗೊನೋರಿಯಾ ಮತ್ತು ಕ್ಲಮೈಡಿಯನಂತಹ ಅಗೋಚರವಾಗಿ ಹರಡುವ ಸೋಂಕುಗಳನ್ನು ತಡೆಗಟ್ಟಲು ಕಾಂಡೋಮ್ ಬಳಸಿ. ಸ್ಪ್ರೇ ಬೇಡ. ಯೋನಿಯನ್ನು ಸ್ವಚ್ಛಗೊಳಿಸುವ ಸಾಧನಗಳು ಪಿಎಚ್ಗೆ ತೊಂದರೆಗೊಳಿಸಬಹುದು. ಅಷ್ಟೇ ಅಲ್ಲ, ಯೋನಿ ಸೋಂಕು, ಟ್ಯೂಬಲ್ ಗರ್ಭಧಾರಣೆ, ಅವಧಿಪೂರ್ವ ಜನನ ಮತ್ತು ಇತರ ತೊಂದರೆಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಸ್ಪ್ರೇ ಬೇಡ. ಬದಲಾಗಿ ಯೋನಿಯ ಹೊರಭಾಗವನ್ನು ಸೌಮ್ಯವಾದ ಸಾಬೂನು ಮತ್ತು ನೀರಿನಿಂದ ತೊಳೆಯಿರಿ. ಆರೋಗ್ಯಕರ ಆಹಾರ. ಯೋನಿ ಆರೋಗ್ಯವನ್ನು ಕಾಪಾಡುವಲ್ಲಿ ಆರೋಗ್ಯಕರ ಮತ್ತು ಸಮತೋಲಿತ ಆಹಾರವು ಪ್ರಮುಖ ಪಾತ್ರ ವಹಿಸುತ್ತದೆ. ಮೊಸರು ಮತ್ತು ಜೇನುತುಪ್ಪದಂತಹ ಕೆಲವು ಆಹಾರಗಳು ಈಸ್ಟ್ ಸೋಂಕನ್ನು ತಡೆಯಲು ಸಹಾಯ ಮಾಡುತ್ತದೆ. ಮೂತ್ರದ ಸೋಂಕು ತಡೆಗಟ್ಟಲು ಕ್ರಾನ್ಬೆರಿ ರಸ ಸಹಕಾರಿ. ಲೂಬ್ರಿಕ್ಯಾಂಟ್ ಬಳಸಿ. ಯೋನಿಯ ಚರ್ಮ ಕಿರಿಕಿರಿಯಾಗದಂತೆ ತಡೆಯಲು ಸಂಭೋಗದ ಸಮಯದಲ್ಲಿ ಲೂಬ್ರಿಕ್ಯಾಂಟ್ ಮುಖ್ಯ ಪಾತ್ರವಹಿಸುತ್ತದೆ. ನೀವು ಅಲೋವೆರಾ ಜೆಲ್ನಂತಹ ನ್ಯಾಚುರಲ್ ಲೂಬ್ರಿಕ್ಯಾಂಟ್ ಸಹ ಬಳಸಬಹುದು. ಅಪ್ಪಿತಪ್ಪಿಯೂ ಯೋನಿ ಉರಿಯೂತಕ್ಕೆ ಪೆಟ್ರೋಲಿಯಂ ಜೆಲ್ಲಿ ಅಥವಾ ಬೇಬಿ ಎಣ್ಣೆಯನ್ನು ಬಳಸಬೇಡಿ. ಉಡುಪುಗಳನ್ನು ಎಚ್ಚರಿಕೆಯಿಂದ ಆರಿಸಿ. ಬಿಗಿಯಾದ ಬಟ್ಟೆಗಳನ್ನು ಧರಿಸುವುದರಿಂದ ಯೋನಿಯ ಕಿರಿಕಿರಿ ಮತ್ತು ಉರಿಯೂತ ಉಂಟಾಗುತ್ತದೆ. ನೀವು ಸ್ನಾನದ ನಂತರ ಒದ್ದೆಯಾದ ಬಟ್ಟೆಗಳನ್ನು ದೀರ್ಘಕಾಲದವರೆಗೆ ಧರಿಸಿದರೂ ಈಸ್ಟ್ ಸೋಂಕುಗಳು ಹೆಚ್ಚಾಗುತ್ತವೆ. ಸ್ವಚ್ಛವಾಗಿರುವುದನ್ನು ಮರೆಯಬೇಡಿ. ಯೋನಿ ಸ್ವಚ್ಛವಾಗಿರದಿದ್ದರೆ ಸೋಂಕುಗಳ ಬೆಳವಣಿಗೆಗೆ ಕಾರಣವಾಗುತ್ತದೆ. ಆದ್ದರಿಂದ ಯಾವಾಗಲೂ ಯೋನಿ ಭಾಗವನ್ನು ಸ್ವಚ್ಛವಾಗಿಡಿ. ಪ್ಯಾಡ್, ಟ್ಯಾಂಪೂನ್ಗಳನ್ನು ಹೆಚ್ಚು ಗಂಟೆಗಳ ಕಾಲ ಧರಿಸಬೇಡಿ. ಯೋನಿಯಲ್ಲಿ ಕಿರಿಕಿರಿಯಾಗಲು ಶುರು ಮಾಡಿದರೆ ಆಗಾಗ್ಗೆ ಬದಲಾಯಿಸುತ್ತಿರಿ. ನಿಮ್ಮ ಯೋನಿಯಲ್ಲಿ ಟ್ಯಾಂಪೂನ್ ಇದೆ ಎಂಬುದನ್ನು ನೀವು ಮರೆತು ಇನ್ನೊಂದನ್ನು ಸೇರಿಸಿದರೆ ಊಹಿಸಲಾಗದಷ್ಟು ಯೋನಿ ಡಿಸ್ಚಾರ್ಜ್ ಸಂಭವಿಸಬಹುದು. ಸೋಂಕುಗಳಿಗೆ ಚಿಕಿತ್ಸೆ ನೀಡಿ. ನೀವು ಈಸ್ಟ್ ಸೋಂಕಿಗೆ ಗುರಿಯಾಗಿದ್ದರೆ ಅದಕ್ಕೆ ಚಿಕಿತ್ಸೆ ನೀಡಲು ನೀವು ಯಾವುದೇ ಮನೆ ಔಷಧಿಗಳನ್ನು ಬಳಸಬಹುದು. ಒಂದು ವೇಳೆ ಅದು ಸುಧಾರಿಸದಿದ್ದರೆ ವೈದ್ಯರನ್ನು ಸಂಪರ್ಕಿಸಲು ಹಿಂಜರಿಯಬೇಡಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.